ವೀಕ್ಷಕರೇ ನಮಸ್ಕಾರ, ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಫಿನಾಲೆ ಹಂತವನ್ನ ತಲುಪ್ತಾ ಇದೆ. ಬೆರಳೆಣಿಕೆಯ ದಿನಗಳಷ್ಟೇ ಬಾಕಿ ಇದೆ ಫಿನಾಲೆಯನ್ನ ಹೋಗೋದಕ್ಕೆ. ಬಿಗ್ ಬಾಸ್ನ ಮನೆಯ ಒಳಗಡೆ ಹಳೆ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ಬಿಗ್ ಬಾಸ್ನ ಮನೆಯ ಒಳಗಡೆ ಎಂಟರ್ ಆಗಿದ್ದಾರೆ. ಈ ಹೊತ್ತಲ್ಲೇ ಹೊರಗಡೆ ಒಂದು ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದೆ. ಅದು rakshak bullet ಆಡಿರುವಂತಹ ಮಾತುಗಳು. rakshak bullet ಎಲ್ಲೋ ಒಂದು ಕಡೆ ನಾಲಿಗೆಯನ್ನ ಹರಿಬಿಟ್ರ ಅನ್ನುವಂತಹ ಪ್ರಶ್ನೆಯನ್ನ ಈಗ kiccha sudeep ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಕಿಚ್ಚನ ವಿಚಾರದಲ್ಲಿ rakshak ಆಡಿರುವಂತಹ ಮಾತು ಈಗ sudeep ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿಸಿದೆ. ಅದರ ಜೊತೆಗೆ ಬಿಗ್ ಬಾಸ್ ಪ್ರೇಮಿಗಳ ಕೆಂಗಣ್ಣಿಗೆ ಕೂಡ ಗುರಿಯಾಗಿರುವಂತದ್ದು. ಅಷ್ಟಕ್ಕೂ rakshak ಏನ್ ಹೇಳಿದ್ರು, sudeep ಬಗ್ಗೆ ನಾಲಿಗೆ ಹರಿಬಿಟ್ಟಂತಹ ಆ ವಿಚಾರ ಯಾವುದು, ಅದೆಲ್ಲವನ್ನ ಇವತ್ತಿನ ಅನ್ಫಿಲ್ಟರ್ ಕನ್ನಡ ಎಪಿಸೋಡ್ನಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ಬಿಡಿ. ವೀಕ್ಷಕರೇ, ಬಿಗ್ ಬಾಸ್ ಅಂತ ಅಂದ್ರೆ ಅಲ್ಲಿ ಮೊದಲನೇದಾಗಿ ನೆನಪಿಗೆ ಬರುವಂತಹದ್ದೇ, ಅದೆಷ್ಟೇ ಸೀಸನ್ ಬರಲಿ, ಒಂದಲ್ಲ ಎರಡಲ್ಲ ಹತ್ತಲ್ಲ 20 ಸೀಸನ್ನೇ ಕಳೀಲಿ, ಫಸ್ಟ್ ನಮಗೆ ನೆನಪಿಗೆ ಬರುವಂಥದ್ದೇ ಬಿಗ್ ಬಾಸ್ ಅಂದ್ರೆ ಅದು kiccha sudeep. sudeep ತರ ಬಿಗ್ ಬಾಸ್ ಅನ್ನ ಕನ್ನಡದಲ್ಲಿ ಯಾರು ನಡೆಸ್ಕೊಡ್ತಾರಪ್ಪ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಯಾಕಂದ್ರೆ ಒಂದೊಂದು ಬಿಗ್ ಬಾಸ್ ಅನ್ನು ನೀವು ಗಮನಿಸಿದಾಗ ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಹೇಗೋ ಕನ್ನಡದಲ್ಲಿ ನಮ್ಮ sudeep ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ. sudeep ಅನುಪಸ್ಥಿತಿಯಲ್ಲಿ ಆ ಒಂದು ವೀಕೆಂಡ್ ಅನ್ನ, ಕಿಚ್ಚನ ಪಂಚಾಯಿತಿಯನ್ನ, ವಾರದ ಕತೆ ಕಿಚ್ಚನ ಜೊತೆ ಅಂತ ಏನ್ ನಡೆಯುತ್ತೆ ಆ ವೀಕೆಂಡ್ ಅನ್ನ ಬೇರೆ ಯಾರಾದ್ರೂ ಬಂದು ನಡ್ಸ್ಕೊಂಡು ಹೋಗ್ಬಿಟ್ರೆ, ಒಂದ್ ಎರಡು ಸಲ ಹಂಗಾಗಿರ್ಬೋದಷ್ಟೇ, ಬಟ್ ಯಾರಾದ್ರೂ ಬಂದು ನಡ್ಸ್ಕೊಂಡು ಹೋಗ್ಬಿಟ್ರೆ ಅದಕ್ಕೆಲ್ಲ ಜಸ್ಟಿಸೇ ಸಿಕ್ಕಿಲ್ಲ, ನ್ಯಾಯನೇ ಸಿಕ್ಕಿಲ್ಲ ಆ ವಾರಕ್ಕೆ ಅಂತ ಅನ್ಸ್ಬಿಡುತ್ತೆ. ಕಿಚ್ಚನಷ್ಟು ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಹೇಳುವಂತಹ ವಿಚಾರವನ್ನ ಯಾರಿಗೆ ಹೇಳಬೇಕೋ, ಯಾರಿಗೆ ತಿದ್ದಿ ತೀಡಿ ಬುದ್ಧಿಯನ್ನ ಹೇಳಬೇಕೋ, ಯಾರಿಗೆ ತಪ್ಪನ್ನ ತಪ್ಪು ಅಂತ ಹೇಳಬೇಕೋ, ಸರಿಯನ್ನ ಸರಿ ಅಂತ ಹೇಳಬೇಕೋ, ಯಾರಿಗೆ ಅಪ್ರಿಷಿಯೇಟ್ ಮಾಡಬೇಕೋ, ಯಾರಿಗೆ ಮೋಟಿವೇಟ್ ಮಾಡಬೇಕೋ, ಯಾರು ಡಿಮೋಟಿವೇಟ್ ಆಗಿರೋರಿಗೆ ಇನ್ನಷ್ಟು ಇನ್ಸ್ಪೈರ್ ಆಗುವಂತಹ ವಿಚಾರಗಳನ್ನ ಹೇಳಬೇಕು, ಅದೆಲ್ಲವನ್ನು ಕೂಡ kiccha sudeep ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ sudeep ಕೇವಲ ಒಬ್ಬ ನಾಯಕ ನಟನಾಗಿ ಮಾತ್ರ ಅಲ್ಲ, ಬಿಗ್ ಬಾಸ್ನ ನಿರೂಪಕನಾಗಿ ಕೂಡ ಅದೆಷ್ಟೋ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. kiccha ಬಿಗ್ ಬಾಸ್ನಲ್ಲಿ ನಡೆದುಕೊಳ್ಳುವಂತಹ ರೀತಿ, ಆಡುವಂತಹ ಮಾತು ಅದೆಲ್ಲವೂ ಕೂಡ ಇನ್ನೊಂದು ಲೆವೆಲ್ ಅಲ್ಲಿ kiccha sudeep ಅವ್ರಿಗೆ ಅಭಿಮಾನಿಗಳಿದ್ದಾರೆ. ಅದೆಲ್ಲವನ್ನ ಹೊರತುಪಡಿಸಿದ್ರೆ ಕನ್ನಡ ಸಿನಿ ರಂಗದಲ್ಲಿ ತನ್ನದೇ ಆದಂತಹ ಬದುಕಿನಲ್ಲಿ ಕಷ್ಟಪಟ್ಟು ಬೆಳೆದು ಬಂದಂತಹ ಅತ್ಯದ್ಭುತವಾದಂತಹ ನಾಯಕ ನಟ. ಇಷ್ಟೆಲ್ಲ ಇದ್ದುಕೊಂಡ kiccha sudeep ಅವರ ಬಗ್ಗೆ ಇನ್ನ ಈಗಷ್ಟೇ ಎದ್ದು ಬರ್ತಾ ಇರುವಂತಹ, ಇನ್ನ ಈಗಷ್ಟೇ ಬದುಕನ್ನ ಕಟ್ಟಿಕೊಳ್ತಾ ಇರುವಂತಹ rakshak bullet ಅವರು ಆಡಿರುವಂತಹ ಮಾತುಗಳು ಎಲ್ಲೋ ಒಂದು ಕಡೆ ಈಗ sudeep ಅವರ ಅಭಿಮಾನಿಗಳ ಕೆಂಗಣ್ಣಿಗೆ ಕಾರಣ ಆಗಿದೆ. ಹಾಗಾದ್ರೆ rakshak ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಒಂದು ಸಂದರ್ಶನ ಆಗ್ತಾ ಇರುತ್ತೆ. ಆ ಸಂದರ್ಶನದಲ್ಲಿ rakshak ಒಂದು ಒಪಿನಿಯನ್ಸ್ಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಒಪಿನಿಯನ್ಸ್ ಯಾಕೆ ಚೇಂಜ್ ಆಗುತ್ತಪ್ಪ ಮನುಷ್ಯರದ್ದು ಅನ್ನುವಂತಹ ಅರ್ಥದಲ್ಲಿ ಮಾತನಾಡ್ತಾ ಇರ್ತಾರೆ. ಅದು ಒಂದು ಬಿಗ್ ಬಾಸ್ನ ಒಂದು ವೀಕಲ್ಲಿ ಉತ್ತಮ ಮತ್ತೆ ಕಳಪೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಕಷನ್ ಆಗ್ತಾ ಇರುತ್ತೆ. ಆಕ್ಚುಲಿ ಮನೆ ಮಂದಿ ಎಲ್ಲ ಸೇರಿ ಆ ವಾರದಲ್ಲಿ ಉತ್ತಮ ಅನ್ನುವಂತಹ ಒಂದು ಟೈಟಲ್ ಅನ್ನ ಅಥವಾ ಒಂದು ಏನು ಮೆಡಲ್ ಇದೆ ಅದನ್ನ ವಿನಯ್ಗೆ ಕೊಟ್ಟಿರ್ತಾರೆ. ಬಟ್ kiccha sudeep ಅವರು ಬಂದಂತಹ ಸಂದರ್ಭದಲ್ಲಿ sudeep ಒಂದಷ್ಟು ಪಾಠ ಮಾಡ್ತಾರೆ, ಒಂದಷ್ಟು ಬುದ್ಧಿವಾದ ಹೇಳ್ತಾರೆ. ಆಕ್ಚುಲಿ ಆ ವೀಕಲ್ಲಿ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹದ್ದು snehith ಆಗಿರ್ತಾರೆ. ಸೊ sudeep ಬಂದು ಆ ವಿಚಾರದ ಬಗ್ಗೆ ಅರ್ಥ ಮಾಡಿಸಿದಾಗ ಎಲ್ಲರೂ ಕೂಡ ಉತ್ತಮ ಯಾರು ಅಂತ ಕೇಳಿದಾಗ ಮನೆ ಮಂದಿ ಎಲ್ಲರೂ ಕೂಡ ಬದಲಾಗ್ತಾರೆ, ತಮ್ಮ ಉತ್ತಮವನ್ನ ಸ್ನೇಹಿತ್ಗೆ ಕೊಡ್ತಾರೆ. ಬಟ್ rakshak ಮತ್ತೆ ಈಶಾನಿ ಮಾತ್ರ ಉತ್ತಮವನ್ನ ವಿನಯ್ಗೆ ಕೊಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಕಷನ್ ಆಗ್ತಾ ಇರತ್ತೆ. ಕೆಲವೊಂದು ವಿಚಾರಗಳು kiccha sudeep ಅವ್ರು ಬಂದ ತಕ್ಷಣ ಅಂದ್ರೆ ಹೆಂಗಿರುತ್ತಪ್ಪ ಅಂತ ಹೇಳಿದ್ರೆ ಅಂದ್ರೆ ಆ ಸಿಚುವೇಶನ್ ಅನ್ನ ಅವ್ರು ಎಕ್ಸ್ಪ್ಲೈನ್ ಮಾಡುವಂತಹ ಬರದಲ್ಲಿ ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡ್ಕೊಂಡಿದ್ದಾರೆ rakshak ಅವರು. ಅಂದ್ರೆ ಆ ಸಿಚುವೇಶನ್ ಅವ್ರು ಹೆಂಗ್ ಹೇಳ್ತಾರಂತ ಅಂದ್ರೆ, kiccha sudeep ಅವರು ಬಂದ್ರು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ಅವ್ರು ದೇವ್ರು ಬರ್ತಾರೆ, ದೇವ್ರು ಬಂದಾಗ ನಾವೆಲ್ಲ ಭಕ್ತರು, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ತರ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ. ಯಾಕೆ ಯಾರೋ ಬಂದು ಹೇಳಿದ ತಕ್ಷಣ ನಮ್ಮ ಒಪಿನಿಯನ್ಸ್ ಚೇಂಜ್ ಆಗುತ್ತೆ. ನಾವು ಉತ್ತಮ ಆಗ್ಲಿ ಕಳಪೆ ಆಗ್ಲಿ ಕೊಟ್ಟಿರುವಂಥದ್ದು ಯೋಚನೆ ಮಾಡೇ ಕೊಟ್ಟಿರ್ತೀವಿ, ನಮ್ಮ ಮೈಂಡಿಗೆ ಏನ್ ಬಂದಿರುತ್ತೋ ಅದನ್ನೇ ಕೊಟ್ಟಿರ್ತೀವಿ, ನಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿರುತ್ತೋ ಅದನ್ನೇ ಹೇಳಿರ್ತೀವಿ. ಅದು ಬೇರೆಯವ್ರು ಬಂದು ಹೇಳಿದ ತಕ್ಷಣ ನಾವು ಯಾಕೆ ಚೇಂಜ್ ಮಾಡ್ಕೊಳ್ತೀವಿ ಸಡನ್ ಆಗಿ? ನಮ್ಮ ಅನಿಸಿಕೆ ಅಭಿಪ್ರಾಯಗಳು ಮೊದಲಿದ್ದಾಗೆ ಇರಬೇಕಲ್ವಾ ಅನ್ನುವಂತಹ ಅರ್ಥದಲ್ಲಿ rakshak ಮಾತಾಡೋಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ kiccha sudeep ಅವರ ಎಕ್ಸಾಂಪಲ್ ಕೊಡುವಾಗ ಇನ್ನ ಇಂಡಸ್ಟ್ರಿಯಲ್ಲಿ ಬೆಳೆಯಬೇಕಾದಂತಹ ಹುಡುಗ sudeep ಅಂತಹ abhinaya chakravarthiಯ ವಿಚಾರದಲ್ಲಿ ಮಾತನಾಡುವಾಗ ಅವರನ್ನು ಉದಾಹರಣೆಯಾಗಿ ಹೇಳ್ತಾ ಇದ್ದಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾತನಾಡಬೇಕಾಗಿತ್ತು ಅನ್ನೋದು ಹಲವರ ಅಭಿಪ್ರಾಯ. ಬಟ್ kiccha sudeep ಅಭಿಮಾನಿಗಳಂತೂ ಈಗ rakshak ಅವರಿಗೆ ಸಿಕ್ಕಾಪಟ್ಟೆ ಕಮೆಂಟ್ ಹಾಕ್ತಾ ಇದ್ದಾರೆ. ಈಗಿನ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀರಾ, kiccha sudeep ರೇಂಜಲ್ಲಿ ನೀವು ಆಗಕ್ಕೆ ಇನ್ನ ಎಷ್ಟೋ ವರ್ಷ ಬೇಕು, ಇದೆಲ್ಲ ಬೇಕಾ ನಿಮಗೆ, ಬಿಗ್ ಬಾಸ್ಗೆ ಬಂದು ಹೋಗಿರೋದಷ್ಟೇ, ನೀವು ಒಂದ್ ತಿಂಗಳು ಇರಲಿಲ್ಲ ನೀವು, ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಬಟ್ ಏನೇ ಇರಲಿ, rakshak ಒಬ್ಬ ಸೀದಾ ಸಾದಾ ಹುಡುಗ, ತನಗೇನ್ ಅನ್ಸುತ್ತೋ ಅದನ್ನ ನೇರವಾಗಿ ಹೇಳ್ತಾರೆ. ಅವರ ಮಾತಿಗೆ ಫಿಲ್ಟರ್ ಇಲ್ಲ. ಇನ್ನೊಬ್ರು ಏನ್ ಅನ್ಕೊಳ್ತಾರೋ, ಇನ್ನೊಬ್ರು ತಪ್ಪು ತಿಳಿತಾರೋ, ನನ್ನ ಬಗ್ಗೆ ಇನ್ನೊಬ್ಬ ಏನಾದ್ರೂ ಅಂದ್ಕೊಳ್ಬಿಡ್ತಾರೇನೋ, ನಾನು ಈ ತರ ಮಾತಾಡ್ಬಿಟ್ರೆ ಏನಾಗುತ್ತೋ, ಈ ತರ ಎಲ್ಲ ಯೋಚಿಸಿ ಮಾತನಾಡುವಂತಹ ಹುಡುಗ ಅಲ್ಲ. ಆಡುವಂತಹ ಮಾತಿಗೆ ಫಿಲ್ಟರ್ ಇರೋದಿಲ್ಲ, ನೇರವಾಗಿ ತನಗನ್ಸೋದನ್ನ ತನ್ನ ಮನಸ್ಸಿಗೆ ತೋಚಿದ್ದನ್ನ ಹೇಳ್ತಾರೆ. ಇನ್ನ ಬಿಸಿ ರಕ್ತ, ಚಿಕ್ಕ ಹುಡುಗ, ಹಾಗಾಗಿ ಹೇಳ್ತಾರೇನೋ ಅಂತ ಒಂದಷ್ಟು ಜನ ಹೇಳಿದ್ರೆ, ಇನ್ನ ಒಂದಷ್ಟು ಜನ ಆತ ಆಡುವಂತಹ ಡೈಲಾಗ್ಸ್ಗಳಾಗ್ಲಿ, ಆತನ ಮಾತಾಗ್ಲಿ, ಆತನ ಸ್ಟೈಲ್ ಆಗ್ಲಿ ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗೇ ಇದೆ, ಇಂಡಸ್ಟ್ರಿಗೆ ಒಬ್ಬ ಒಳ್ಳೆಯ ನಾಯಕ ಸಿಗ್ತಾನೆ ಅನ್ನುವಂತಹ ಭರವಸೆಯಲ್ಲಿದ್ದಾರೆ. ಇಂತಹ ಹೊತ್ತಲ್ಲಿ ಅತ್ಯದ್ಭುತವಾಗಿ ವೈರಲ್ ಆಗುವಂತಹ ಮಾತುಗಳನ್ನು ಆಡುವಂತಹ rakshak, ಯಾವಾಗಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸುವಂತಹ rakshak ಈಗ ಕಿಚ್ಚನ ವಿಚಾರದಲ್ಲಿ ಮಾತನಾಡಿ ಕಿಚ್ಚನ ಅಭಿಮಾನಿಗಳ ಅಭಿಮಾನಕ್ಕೆ ಕಿಚ್ಚನ ಹಚ್ಚಿರುವಂಥದ್ದು ನಿಜಕ್ಕೂ ಕೂಡ ಬೇಕಾಗಿರದಂತಹ ಕಾಂಟ್ರವರ್ಸಿ ಇದು ಅನ್ನುವಂತಹದ್ದು ಬಹುತೇಕ ಕಿಚ್ಚನ ಅಭಿಮಾನಿಗಳ ಅನಿಸಿಕೆ. rakshak.